ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದಿರಿಲ್ರಿ? ನಾವು ಆರಾಮದೀವಿ. Welcome back to Shruti Akash Managuli family vlog. ಇವತ್ತೊಂದು ಸ್ವೀಟ್ ಐಟಮ್ ಮಾಡತ್ತೀವಿ. ಅದೇನಪ್ಪ ಅಂದ್ರೆ ಕೊಬ್ಬರಿ ಕಡುಬ. ಕೊಬ್ಬರಿ ಕಡುಬ ಯೂಶ್ವಲಿ ಈಗ ಅಮಾವಾಸ್ಯೆ ಅದು ಇಲ್ಲ ಎಲ್ಲರ ಟೆಂಪಲ್ಗೆ ಹೋದ್ರೆ ಭಾಳಷ್ಟು ಕಾಯಿ ಹೊಡೆದಿರ್ತೀವಲ್ಲ, ಸೊ ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ ನಾವೇನು ಮಾಡಬೇಕು, ಅದರಿಂದನೇ ಒಂದು ಕಡುಬು ಮಾಡ್ತಾರೆ. ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಂತ ಹೇಳ್ತೀನಿ ಬರ್ರಿ. ಫಸ್ಟಿಗೆ ಈ ಥರ ಕಾಯಿನ ನಾವು ಹೌದು ಕೊಬ್ಬರಿ ಪಟ್ಟಿದಿಂದ ಹೊರಗೆ ತೆಗಿಬೇಕು. ಅದನ್ನು ಈ ರೀತಿ ತುರಿಬೇಕು ನೋಡ್ರಿ. ಕೊಬ್ಬರಿ ಹೆಚ್ಕೊಂಡ್ವಿ. ಹೆಚ್ಕೊಂಡಾದ್ಮೇಲೆ ಅದಕ್ಕೆ ಎಷ್ಟು ಬೇಕಷ್ಟು ಬೆಲ್ಲ ಮತ್ತು ಏಲಕ್ಕಿ ಹಾಕ್ಕೊಂಡು ಲೋ ಫ್ಲೇಮ್ನಾಗ ಗ್ಯಾಸ್ ಮೇಲೆ ಇಟ್ಟಿವಿ. ಸೊ ಅದು ಎಲ್ಲ ಬೆಲ್ಲ ಮೆಲ್ಟ್ ಆಗಿ ಕೊಬ್ಬರಿ ಜೊತೆ ಎಲ್ಲ ಕೂಡ್ಕೋಬೇಕು. ಒಂದು 5 ಮಿನಿಟ್ಸ್ ಅಷ್ಟೇ ಇಟ್ಟು ಸ್ಪೂನಿಂದ ನಾವು ಹಂಗೆ ಇದು ಮಾಡ್ತಿರ್ಬೇಕು ಇದನ್ನು. ಬೆಲ್ಲ ಎಲ್ಲ ನೋಡ್ರಿ ಇದ್ರೊಳಗೆ ಫುಲ್ ಮಿಕ್ಸ್ ಆಯಿತು. ಅದಕ್ಕೆ ಗ್ಯಾಸ್ ಸ್ವಲ್ಪ ಸಣ್ಣ ಇಟ್ಟು ಈ ಥರ ಇಟ್ವಿ ಅಂದ್ರೆ ತಾನೇ ಮೆಲ್ಟಾಗಿ ಕೊಬ್ಬರಿ ಜೊತೆ ಬೆಲ್ಲ ಕುಡ್ಕೊಂಡು ಬಿಡುತ್ತೆ. ಹಾಗೆ ಒಡೆದು ಹಾಕಿದ್ವಿ ಅಂದ್ರೆ ಕೊಬ್ಬರಿ ಜೊತೆ ಬೆಲ್ಲ ಕುಡ್ಕೊಳ್ಳಲ್ಲ. ಸೊ ಹಂಗಾಗಿ ಸ್ವಲ್ಪ ಲೋ ಫ್ಲೇಮ್ನಾಗ ಗ್ಯಾಸಿನ ಮೇಲೆ ಇಟ್ವಿ ಅಂದ್ರೆ ಬೆಲ್ಲ ಮೆಲ್ಟಾಗಿ ಇದ್ರ ಜೊತೆ ಕುಡ್ಕೊಂಡು ಬಿಡುತ್ತೆ. ಬರೀ ಮತ್ತೆ ನೆಕ್ಸ್ಟ್ ಹೇಳ್ತೀನಿ. ಇದು ಆಯ್ತು, ಈಗ ರೆಡಿ ಆಯ್ತು ನೋಡ್ರಿ. ಈಗ ಅದನ್ನು ಒಂದು ಬೊಗಣೆಗ ನೀರು ಕಾಯ್ಸಾತ್ತೀವಿ. ನಾ ಆ್ಯಕ್ಚುಲಿ ಕುದ್ಸಿದ ಕಡುಬು ಮಾಡತ್ತೀನಿ. ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಬೇಕು, ಯಾಕಂದ್ರೆ ಇದು ಸ್ಟೀಮ್ ಏನು ಬರುತ್ತಲ್ಲ ಪೂರ ಎಣ್ಣೆ ಎಣ್ಣೆ ಬರ್ತೈತಿ, ಹಾಗಾಗಿ ಇದಕ್ಕೆ ಅಂಟ್ಕೊಳ್ಳೋದಿಲ್ಲ. ಈಗ ರೆಡಿ ಆಗ್ಯಾವ, ಇಡ್ತೀನಿ ನೋಡ್ರಿ ಇದ್ರಾಗ ಒಂದೊಂದು. ಹಿಂಗೆ ಇದು ಐತಿ, ಇದು ಮಾಡೋದು. ಇದ್ರೊಳಗೆ ಅದು ಚಪಾತಿ ತೀಡಿ ಇಟ್ಟು ತುಂಬ್ತೀನಿ. ಈ ಥರ ಚಪಾತಿ ಹಿಟ್ಟು ನಾ ಲಟ್ಟಿಸ್ಕೊಂಡು ಇದ್ರೊಳಗೆ ತುಂಬ್ತೀನಿ. ಆ್ಯಕ್ಚುಲಿ ಒಬ್ರೊಬ್ರು ಕೈಲೇನು ಮಾಡ್ತಾರೆ, ನಮ್ಮ ಮನ್ಯಾಗ ಇದು ಐತೆ ಅಂಥೇಳಿ ನಾ ಇದರಲ್ಲೇ ಮಾಡತ್ತೀನಿ. ಇದು ಹಿಂಗೆ ಕ್ಲೋಸ್ ಮಾಡಿ ಇದು ಎಕ್ಸ್ಟ್ರಾ ಹಿಟ್ಟು ಏನು ಇರ್ತದಲ್ಲ ತೆಗೆದ್ಬಿಡು. ಓಪನ್ ಮಾಡಿ. ಸಾಚ ಇರಲಿಲ್ಲ ಅಂದ್ರೆ ಈ ರೀತಿ ಮಾಡ್ಬೇಕು ನೋಡ್ರಿ.
ಹ್ಞೂ.
5 ನಿಮಿಷ ಆಯಿತು. ಇದು ಓಪನ್ ಮಾಡೋಣ್ರಿ. ಪೂರಾ ಬೆಂದಿರ್ತಾವ. ಕೈ ಉಗಿ ಬಡಿತೈತೆ ಭಾಳ ಕೆಟ್ಟ.
ಕುದ್ದವ್ರಿ ಈ ಟೈಪ್. ತೆಗೆದ್ಬಿಡ. ಹಾಂ ಹಾಂ.
ಇಷ್ಟೊತ್ತನ ಸ್ಟೀಮ್ ಮೇಲೆ ಮಾಡಿದೀವಿ ರೀ. ಇದು ಎಣ್ಣೆಯೊಳಗೆ ಕರಿಯೋದು. ಒಬ್ರೊಬ್ರಿಗೆ ಹಿಂಗೂ ಇಷ್ಟ ಆಗ್ತಾವೆ, ಒಬ್ರೊಬ್ರಿಗೆ ಸ್ಟೀಮ್ ಮ್ಯಾಲೇನೂ ಇಷ್ಟ ಆಗ್ತಾವ. ಅವ್ರವ್ರ ಟೇಸ್ಟ್ ರೀ ಅದು. ಇದು ಆದ್ರೆ ಸ್ವಲ್ಪ ಕರೆದ್ರೆ ಒಂದು 2-3 ದಿನ ಇಡ, ಎರಡು ಎರಡು ದಿನ ಲಾಸ್ಟ್ ಕೆಡಲ್ಲ. ಅದು ಸ್ವಲ್ಪ ಸ್ಟೀಮ್ ಇದ್ದಿದ್ದು ಒನ್ ಡೇ ಅಷ್ಟೇ ತಾಳ್ತಾವ್ರಿ, ಆಮೇಲೆ ಹಳಸ್ಬಿಡ್ತಾವ. ನೋಡ್ರಿ, ಫೈನಲಿ ರೆಡಿ ಆಯಿತು.
ಇವು ಕರ್ದಿದ್ದು ಕಡುಬು ನೋಡ್ರಿ.
ಕೊಬ್ಬರಿ ಕಡುಬು. ಇಲ್ಲಿಗೆ ಈ ವ್ಲಾಗ್ ಎಂಡ್ ಆಗುತ್ತೆ.